ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಸೈನ್ಮೆಂಟನ್ನು ಯಾವ ರೀತಿ ಬರಿಬೇಕು, ಎಷ್ಟು ಪುಟಗಳ ಸಂ ಎಷ್ಟು ಪುಟಗಳ ತನಕ ಬರಿಬೇಕು, ಹೇಗೆ ಬರಿಬೇಕು ಎಂದೆಲ್ಲ ನಿಮಗೆ ಗೊಂದಲಗಳು ಇರ್ತದೆ. ಇವಾಗಲೇ ಕೆ ಎಸ್ ಒ ಯುನಲ್ಲಿ ಯಾರೆಲ್ಲ ಕಲಿತಾ ಇದ್ದೀರಿ ಅವರಿಗೆ ದ್ವಿತೀಯ ವರ್ಷ ಆಗಿದ್ದರೆ ಎರಡನೇ ವರ್ಷದವರಿಗೆ ಈಗಾಗಲೇ ಗೊತ್ತಿರ್ತದೆ ಹೇಗೆ ಬರಿಬೇಕು ಅಂತ. ಆದರೆ ಇದು ಮೊದಲನೇ ವರ್ಷದವರಿಗೆ ಯಾವ ರೀತಿ ಬರೆಯುವುದಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ನಿಮಗೆ ಅಸೈನ್ಮೆಂಟಲ್ಲಿ ಅವರು ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ಅವರು ಪ್ರಶ್ನೆಗಳನ್ನು ಕೊಟ್ಟು ಅದರಲ್ಲಿ ನಮಗೆ ಕೆಲವೊಂದು ಆಪ್ಷನ್ ಕೂಡ ಇರ್ತದೆ. ಅವರು ಎರಡೆರಡು ಪ್ರಶ್ನೆಗಳನ್ನು ಕೊಟ್ಟು ನಮಗೆ ಯಾವುದು ಬರಿತೀರಿ ಅದನ್ನು ಬರ್ಕೊಳ್ಬೋದು ಅಂತ ಅವರು ಪ್ರಶ್ನೆಗಳನ್ನು ಕೊಡ್ತಾರೆ. ಅದನ್ನು ನಾವು ಡೌನ್ಲೋಡ್ ಮಾಡಿಕೊಂಡು ಆ ಪ್ರಶ್ನೆಗಳನ್ನು ನೋಡ್ಕೊಳ್ಬೇಕು. ಅವರು ಮೊದಲನೆಯ ಸ್ಟೇಜ್ ಮತ್ತು ಎರಡನೇ ಸ್ಟೇಜ್ ಅಂತ ಕೊಟ್ಟಿರ್ತಾರೆ. ಮೊದಲನೇ ಸ್ಟೇಜಿನಿಂದ ಒಂದು ಪ್ರಶ್ನೆಯನ್ನು ಬರಿಬೇಕು, ಹಾಗೆಯೇ ಎರಡನೇ ಸ್ಟೇಜಿನಿಂದಲೂ ಕೂಡ ನಾವು ಒಂದು ಪ್ರಶ್ನೆಯನ್ನು ಬರಿಬೇಕಾಗ್ತದೆ. ಎರಡು ಸ್ಟೇಜಿನಿಂದಲೂ ಕೂಡ ಒಂದೊಂದು ಪ್ರಶ್ನೆ, ಅಂದರೆ ಒಟ್ಟು ಎರಡು ಪ್ರಶ್ನೆಗೆ ಉತ್ತರವನ್ನು ನಾವು ಬರಿಬೇಕು. ನಮಗೆ ಅಸೈನ್ಮೆಂಟಲ್ಲಿ ಇರುವಂತಹ ಮಾರ್ಕು ಇಪ್ಪತ್ತು ಮಾರ್ಕಿಗೆ ಬರುವಂಥದ್ದು, ಇಪ್ಪತ್ತು ಮಾರ್ಕಿಗೆ ಅಸೈನ್ಮೆಂಟಿಗೆ ಕೊಡುವಂತಹ ಮಾರ್ಕು. ಹಾಗೆಯೇ ನಾವು ಪರೀಕ್ಷೆಯನ್ನು ಬರೀತೇವಲ್ಲ, ಅದು ಎಂಬತ್ತು ಮಾರ್ಕಿಗೆ ಇರುವಂಥದ್ದು. ಎಂಬತ್ತು ಮಾರ್ಕಿಗೆ ಬರೆದು ಬರೆಯುವಂಥ ಪರೀಕ್ಷೆ. ಆಮೇಲೆ ಇಪ್ಪತ್ತು ಮಾರ್ಕು ಅಸೈನ್ಮೆಂಟಿನಿಂದ ಅವರು ಕೊಡುವಂಥದ್ದು. ಈ ಅಸೈನ್ಮೆಂಟಿನಲ್ಲಿ ಇಪ್ಪತ್ತು ಮಾರ್ಕಿಗೆ ಅವರೆಷ್ಟು ಮಾರ್ಕನ್ನು ಕೊಡ್ತಾರೆ ಎಂಬುದು ನಾವು ಬರೆದಂಥ ಅಸೈನ್ಮೆಂಟಿನ ಮೇಲೆ ಡಿಪೆಂಡ್ ಆಗಿರ್ತದೆ. ಅಂದರೆ ಇವಾಗ ನೀವು ಒಂದು ಪ್ರಶ್ನೆಗೆ, ಅಂದರೆ ಫ ಮೊದಲನೆಯ ಸ್ಟೇಜಿನಲ್ಲಿ ಪ್ರಥಮ ಸ್ಟೇಜ್, ಫಸ್ಟ್ ಸ್ಟೇಜಲ್ಲಿ ಒಂದು ಪ್ರಶ್ನೆಗೆ ಉತ್ತರವನ್ನು ಬರೀಬೇಕು. ಹಾಗೆಯೇ ಎರಡನೇ ಸ್ಟೇಜಲ್ಲಿ ಕೂಡ ಒಂದು ಪ್ರಶ್ನೆಗೆ ಉತ್ತರವನ್ನು ಬರೀಲೇಬೇಕು. ಅವರು ಎರಡು ಕೊಟ್ಟಿರ್ತಾರೆ, ಎರಡು ಕ್ವಶನಲ್ಲಿ ಯಾವುದಾದ್ರೂ ಒಂದಕ್ಕೆ ಬರೀರಿ ಅಂತ ಹೇಳ್ತಾರೆ. ಹಾಗೆ ಎರಡನೇ ಸ್ಟೇಜಲ್ಲಿ ಕೂಡ ಎರಡು ಕೊಟ್ಟಿರ್ತಾರೆ, ಅದರಲ್ಲಿ ಒಂದಕ್ಕೆ ಬರೀರಿ ಅಂತ ಹೇಳಿರ್ತಾರೆ. ನಾವು ಅವಾಗ ಏನು ಮಾಡಬೇಕು, ಮೊದಲನೇ ಸ್ಟೇಜಿನಿಂದ ಒಂದು ಪ್ರಶ್ನೆಯನ್ನು ತಗೊಳ್ಬೇಕು. ಯಾವುದೇ ಪ್ರಶ್ನೆ ಆಗಿರ್ಬೋದು, ನಾವು ನೋಡ್ಕೊಳ್ಬೇಕು ಮೊದಲು ನಮಗೆ ಅದು ಯಾವುದರಿಂದಾಗಿ ವಿಷಯ ಸಿಗ್ತದಾ, ಗೂಗಲಲ್ಲಿ ಸರ್ಚ್ ಮಾಡಿದರೆ ಅದರ ವಿಷಯ ಸಿಗ್ತದಾ ಅಂತ. ನೀವು ಆ ಪ್ರಶ್ನೆಗೆ ಗೂಗಲಲ್ಲಿ ನಿಮಗೆ ಉತ್ತರ ಸಿಗ್ತದೆ, ನೀವು ಅದನ್ನೇ ನೋಡ್ಕೊಂಡು ಬರಿಬೋದು. ಅಥವಾ ಈಗ ಒಂದು ನಿಮ್ಮ ಪಾಠಪುಸ್ತಕದಲ್ಲಿ ಆಗಿದ್ದರೆ ನಿಮಗೆ ಒಂದು ಪ್ರಶ್ನೆ ಕೊಟ್ಟಿದ್ದರೆ ಅಂಥ ಸಂದರ್ಭದಲ್ಲಿ ಏನು ಮಾಡಬೇಕು ಅಂತಂದರೆ, ನಿಮಗೆ ಅಲ್ಲಿ ಸಮ್ಮರಿ ಎಲ್ಲ ಕೊಟ್ಟಿರ್ತಾರಲ್ಲ, ಅದನ್ನು ನೋಡ್ಕೊಂಡು ಬರೆದ್ರಾಯಿತು. ಈ ರೀತಿಯಾಗಿ ಬರೆಯೋದ್ರಿಂದ ನಿಮಗೆ ಪರೀಕ್ಷೆಗೆ ಆ ಪ್ರಶ್ನೆಯನ್ನು ಓದಲಿಕ್ಕೆ ಕೂಡ ಸಹಾಯ ಆಗ್ತದೆ. ಇವಾಗ ಮೊದಲನೇ ಸ್ಟೇಜ್ ಯಾವ ರೀತಿ ನಿಮಗೆ ಮುಖಪುಟದಲ್ಲಿ ಯಾವ ರೀತಿ ಬರೆಯುವುದಂತ ಗೊತ್ತಿರ್ತದೆ. ನಿಮ್ಮ ಹೆಸರು, ನಿಮ್ಮ ರೋಲ್ ನಂಬರ್, ನಿಮ್ಮ ನೀವು ಯಾವ ಪ್ರಶ್ನೆಯ ಬಗ್ಗೆ ಬರೆದಿದ್ದೀರಾ ಅಂತ ಇರೋದು ಇರುವಂಥದ್ದು. ಅದನ್ನು ನಾನು ಇವಾಗಲೇ ಮೊದಲು ಒಂದು ವಿಡಿಯೋದಲ್ಲಿ ಹಾಕಿದ್ದೆ, ಅಸೈನ್ಮೆಂಟಿನ ಮುಖಪುಟವನ್ನು ಯಾವ ರೀತಿ ಬರಿಬೇಕು ಅಂತ. ಅದನ್ನು ನೀವು ಹಳೆಯ ವಿಡಿಯೋಲ್ಲಿ ನೋಡಿಕೊಳ್ಳಿ. ಅಲ್ಲಿ ಅದೇ ಇಲ್ಲದಿದ್ದರೆ ನೀವು ಅಸೈನ್ಮೆಂಟ್ ಕೆ ಎಸ್ ಒ ಯುನವರ ವೆಬ್ಸೈಟಿಗೆ ಹೋಗಿದ್ದರೆ ಅಲ್ಲಿ ನಿಮಗೆ ಅಸೈನ್ಮೆಂಟಿನ ಮುಖಪುಟವ ಅಂತ ಹಾಕ್ಕೊಳ್ಳಿ. ಅದರ ಫ್ರಂಟ್ ಪೇಜ್ ಯಾವ ರೀತಿ ಇರ್ತದೆ ಅಂತ ನೋಡಿಕೊಂಡು ಅದಕ್ಕೆ ಅವರು ಯಾವ ರೀತಿಯೆಲ್ಲ ಕೊಟ್ಟಿದ್ದಾರೆ ಅದೇ ರೀತಿಯಲ್ಲಿ ಬರಿಬೇಕಾಗ್ತದೆ. ಹೆಸರು, ನಿಮ್ಮ ಯಾವ ವಿಷಯದಲ್ಲಿ ನೀವು ಮಾಡ್ತಾ ಇರುವಂಥದ್ದು, ಯಾವ ವರ್ಷದಲ್ಲಿ ಕಲಿತಾ ಇರುವಂಥದ್ದು, ಯಾವ ಸಬ್ಜೆಕ್ಟ್, ಹಾಗೆಯೇ ಅದರಲ್ಲಿ ನಿಮ್ಮ ರೋಲ್ ನಂಬರ್ ಅದೆಲ್ಲ ಕೂಡ ಕೊಟ್ಟಿರ್ತಾರೆ. ಅವರು ಯಾವ ರೀತಿ ಕೊಟ್ಟಿದ್ದಾರೆ ಅದೇ ರೀತಿಯಲ್ಲಿ ಬರಿಬೇಕಾಗ್ತದೆ. ಇನ್ನು ಎ ಫೋರ್ ಶೀಟ್ ಪೇಪರನ್ನು ತಗೊಳ್ಳುವಂಥದ್ದು. ಎ ಫೋರ್ ಶೀಟ್ ತಗೊಂಡು ಒಂದೇ ಪುಟದಲ್ಲಿ ಬರೆಯುವಂಥದ್ದು. ಅಸೈನ್ಮೆಂಟನ್ನು ಬರಿಬೇಕಾದ್ರೆ ಎರಡು ಪೇಜ್ಗಳಲ್ಲಿ ನಾವು ಬರೆಯುವ ಹಾಗಿಲ್ಲ, ಕೇವಲ ಒಂದು ಪುಟದಲ್ಲಿ ಮಾತ್ರ ಬರೆಯುವಂಥದ್ದು. ಇಲ್ಲಿ ನಾನು ನಿಮಗೆ ತೋರಿಸುವಂಥದ್ದು ಜೆರಾಕ್ಸ್ ಮಾಡಿ ಇಟ್ಟಿರುವಂಥ ಒಂದು ಅಸೈನ್ಮೆಂಟ್ ಆಗಿರ್ತದೆ. ಇದರಲ್ಲಿ ಬ್ಯಾಕ್ ಟು ಬ್ಯಾಕ್ ಅಸೈನ್ಮೆಂಟ್ ಜೆರಾಕ್ಸನ್ನು ಮಾಡಿರುವಂಥದ್ದು. ಆದರೆ ನೀವು ಅಸೈನ್ಮೆಂಟ್ ಒರಿಜಿನಲ್ ಈಗ ಬರಿತಾ ಇದ್ದೀರಿ ಅಂತಂದರೆ ಒಂದೇ ಪುಟದಲ್ಲಿ ನೀವು ಬರಿಬೇಕು ಒಂದು. ಹಾಗೆಯೇ ಮತ್ತೊಂದು ಇದರಲ್ಲಿರುವಂಥ ಮುಖ್ಯ ವಿಷಯ ಏನೆಂದರೆ, ನೀವು ಮೊದಲನೇ ಸ್ಟೇಜಲ್ಲಿ ಫಸ್ಟ್ ಪ್ರಶ್ನೆಗೆ ಉತ್ತರವನ್ನು ಬರಿತೀರ. ಇವಾಗ ಅವರು ಯಾವುದಾದ್ರೂ ಕೊಟ್ಟಿರ್ತಾರೆ, ನಾವು ಒಂದನ್ನು ಆಯ್ಕೆ ಮಾಡಿರ್ತೇವೆ. ನೀವು ಗೂಗಲಲ್ಲಿ ಹುಡ್ಕೊಳ್ ಹುಡ್ಕೊಳ್ಳಿ, ಇಲ್ಲಾಂದರೆ ಬೇರೆ ಯಾವುದಾದ್ರೂ ನೋಟ್ಸಲ್ಲಿ ಕೂಡ ನೋಡ್ಕೊಳ್ಬೋದು, ಇಲ್ಲದಿದ್ದರೆ ಪಾಠ ಪುಸ್ತಕದಲ್ಲಿರುವಂಥ ಸಮ್ಮರಿಯನ್ನು ನೋಡಿಕೊಂಡಾದರೂ ನೀವು ಉತ್ತರವನ್ನು ಬರೀಬೋದು. ನೀವು ಇಲ್ಲಿ ಮಾಡಬೇಕಾದದ್ದು ಏನು ಅಂದರೆ, ಅವರು ಎರಡು ಪ್ರಶ್ನೆಗೆ ನಾವು ಉತ್ತರವನ್ನು ಬರೀಬೇಕಲ್ಲ, ಪ್ರತಿಯೊಂದು ಪ್ರಶ್ನೆಗೂ ಕೂಡ ನೀವು ಹತ್ತು ಪುಟಗಳಷ್ಟು ಅಸೈನ್ಮೆಂಟನ್ನು ಬರೆಯಿರಿ. ಯಾಕೆ ಮೇಡಮ್ ಕಡಿಮೆ ಬರೆದರೆ ಆಗೋದಿಲ್ವಾ, ಐದು ಪೇಜ್ ಬರೆದ್ರೆ ಸಾಕಾಗೋದಿಲ್ವಾ, ಮೂರು ಪೇಜ್ ಬರೆದ್ರೆ ಸಾಕಾಗೋದಿಲ್ವಾ ಅಂತ ಕೇಳ್ಬೋದು. ಅದು ನಿಮ್ಮ ಪ್ರಶ್ನೆ ಆಗಿರ್ಬೋದು. ಆದರೆ ಬರಿಬೋದು, ಧಾರಾಳವಾಗಿ ಎರಡು ಪುಟ ಕೂಡ ಬರಿಬೋದು, ಮೂರು ಪುಟದಷ್ಟು ಬರಿಬೋದು, ಯಾರು ಕೂಡ ನಿಮಗೆ ಪ್ರಶ್ನೆಯನ್ನು ಹಾಕುವುದಿಲ್ಲ. ಆದರೆ ಏನು ಮಾಡ್ತಾರೆ, ಇಪ್ಪತ್ತು ಮಾರ್ಕಲ್ಲಿ ಅವರು ನಿಮಗೆ ಕಡಿಮೆ ಅಂಕವನ್ನು ಕೊಡ್ತಾರೆ. ನಿಮಗೆ ಹೆಚ್ಚು ಅಂಕ ಸಿಕ್ಕಿದಷ್ಟು ಒಳ್ಳೆಯದಲ್ವಾ? ಅದಕ್ಕೋಸ್ಕರ ನೀವು ಇಲ್ಲಿ ಅಸೈನ್ಮೆಂಟನ್ನು ನೀವು ನಿಮಗೆ ಸಮಯಾವಕಾಶ ತುಂಬ ಸಮಯವನ್ನು ಕೊಟ್ಟಿರ್ತಾರೆ ಅವರು. ಅಸೈನ್ಮೆಂಟನ್ನು ಬರೀಲಿಕ್ಕೆ ಅವರು ತುಂಬಾ ಸಮಯವನ್ನು ಕೊಟ್ಟಿರ್ತಾರೆ. ಆ ಸಮಯದ ಒಳಗೆ ನೀವು ಆರಾಮದಲ್ಲಿ ನಿಧಾನವಾಗಿ ಅಸೈನ್ಮೆಂಟನ್ನು ಬರಿಬೋದು. ಈ ಅಸೈನ್ಮೆಂಟನ್ನು ಬರಿಬೇಕಾದ್ರೆ ಅವರು ಒಂದು ಸಬ್ಜೆಕ್ಟಲ್ಲಿ ಎರಡು ಪ್ರಶ್ನೆಗೆ ಅಸೈನ್ಮೆಂಟನ್ನು ಬರಿಬೇಕು, ಹೌದಲ್ವಾ? ಈ ಒಂದು ಪ್ರಶ್ನೆಗೆ ಹತ್ತು ಪೇಜ್, ಹಾಗೆಯೇ ಮತ್ತೊಂದು ಪ್ರಶ್ನೆಗೆ ಹತ್ತು ಪೇಜ್, ಒಟ್ಟು ನಿಮ್ಮ ಅಸೈನ್ಮೆಂಟಿನ ಪುಟ ಇಪ್ಪತ್ತು ಪುಟದಷ್ಟು ಇದ್ದರೆ ನಿಮಗೆ ಹೆಚ್ಚಿನ ಅಂಕ ಅಂದರೆ ಇಪ್ಪತ್ತರಲ್ಲಿ ಹದಿನೆಂಟು ಅಥವಾ ಹತ್ತೊಂಬತ್ತನ್ನು ಅವರು ಕೊಡ್ತಾರೆ. ಹದಿನೆಂಟು ಮಾರ್ಕ್ ಅಥವಾ ಹತ್ತೊಂಬತ್ತು ಮಾರ್ಕನ್ನು ಕೊಡ್ತಾರೆ. ನೀವು ಹತ್ತು ಪೇಜಿನಿಂದ ಪುಟದಿಂದ ಕಡಿಮೆ ಬರೆದಿದ್ದೀರಿ ಅಂತಾದರೆ ಒಂದು ಮಾರ್ಕಿನಷ್ಟು ಅಥವಾ ಎರಡು ಮಾರ್ಕಿನಷ್ಟು ಕಡಿಮೆ ಸಹ ಕೂಡ ಕೊಟ್ಟಿರ್ಬೋದು. ಒಂದು ವೇಳೆ ಈಗ ಇಷ್ಟೇ ಕೊಡ್ತಾರೆ ಅಂತ ನಾನು ಹೇಳುವಂಥದ್ದಲ್ಲ, ಇಷ್ಟೇ ಮಾರ್ಕ್ ಸಿಗ್ತದೆ ಅಂತ ನಾನು ಹೇಳುವಂಥದ್ದಲ್ಲ, ಅಷ್ಟು ಸಿಗಲೂಬಹುದು ಎಂಬ ಕಾರಣದಿಂದ ಹೇಳುವಂಥದ್ದು. ಹೆಚ್ಚಾಗಿ ನಾವು ಹತ್ತು ಪುಟಗಳಷ್ಟು ಬರೆದ್ರೆ ಅವರು ನಮಗೆ ಹದಿನೆಂಟು ಮಾರ್ಕನ್ನು ಕೊಡ್ತಾರೆ, ಹದಿನೆಂಟು ಮಾರ್ಕ್ ಸಿಗ್ತದೆ ಅಥವಾ ಹತ್ತೊಂಬತ್ತು.
ಅಂತ ಹೇಳ್ಬೋದು. ಒಂದು ವೇಳೆ ನೀವು ಕಡಿಮೆ ಪುಟವನ್ನು ಬರೆದಿದ್ದೀರಿ, ಐದು ಪುಟಗಳನ್ನು ಬರೆದಿದ್ದೀರಿ, ಒಂದು ಪ್ರಶ್ನೆಗೆ ನಾನಿಲ್ಲಿ ಹೇಳ್ತಾ ಇರುವಂಥದ್ದು, ಒಂದು ಪುಟಕ್ಕೆ ಹತ್ತು ಪುಟಗಳನ್ನು ನೀವು ಬರಿಬೇಕು. ಒಂದು ಪ್ರಶ್ನೆಗೆ ಹತ್ತು ಪುಟಗಳು ಬರೆಯುವಂಥದ್ದು, ಮತ್ತೊಂದು ಪ್ರಶ್ನೆಗೆ ಹತ್ತು ಪುಟ, ಒಟ್ಟು ಇಪ್ಪತ್ತು ಪುಟಗಳು ಬೇಕು ಅಂತ ನಾನಿಲ್ಲಿ ಹೇಳುವಂಥದ್ದು. ಒಂದು ವೇಳೆ ನೀವು ಕಡಿಮೆ ಬರೆದಿದ್ದೀರಿ ಅಂತ ಅಂದರೂ ಪರವಾಗಿಲ್ಲ, ನಿಮಗೆ ಸಮಯ ಇಲ್ಲ, ಸಮಯದ ಅವಕ ಸಮಯದ ಅಭಾವವಿದೆ, ನನಗೆ ಬರೀಲಿಕ್ಕೆ ಸಮಯವಿಲ್ಲ ಅಂತ ಹೇಳುವವರು ಒಂದು ಸಾಧಾರಣ ಐದು ಪುಟಗಳಷ್ಟಾದರೂ ಕೂಡ ಬರೀರಿ. ಆವಾಗ ನಿಮಗೆ ಹದಿನಾರರಿಂದ ಹದಿನೇಳು ಮಾರ್ಕಾದರೂ ಅವರು ಕೊಡ್ತಾರೆ. ಒಂದು ವೇಳೆ ನೀವು ಇನ್ನಷ್ಟು ಕಡಿಮೆ ಬರಿತೀರಿ ಅಂತಾದರೆ ಹದಿನೈದು ಮಾರ್ಕ್, ಹನ್ನೆರಡು ಮಾರ್ಕ್ ಈ ರೀತಿಯಾಗಿ ಅವರು ಕೊಡ್ತಾ ಹೋಗ್ತಾರೆ. ಆದರೆ ನೀವು ಆದಷ್ಟು ಸಾಧ್ಯವಾದರೆ ಹತ್ತು ಪುಟಗಳಷ್ಟು ಬರೀಲೇಬೇಕು. ಒಂದು ವೇಳೆ ತೀರಾ ನನಗೆ ಬರೀಲಿಕ್ಕೆ ಆಗುವುದೇ ಇಲ್ಲ, ನನಗೆ ಕಡಿಮೆ ಪೇಜಿನಷ್ಟು ಬರೆಯುವಷ್ಟು ಮಾತ್ರ ಸಮಯ ಇದೆ ಅಂತಾದರೆ ಐದು ಪುಟಗಳಷ್ಟಾದರೂ ಬರೀರಿ. ನಿಮಗೆ ಸಾಧ್ಯ ಆದರೆ ಐದು ಪುಟ ಪೇಜ್ ತುಂಬುವ ತನಕ ಆದರೂ ಬರ್ಕೊಳ್ಳಿ. ಅದರಿಂದ ಹದಿನಾರರಿಂದ ಹದಿನೇಳು ಮಾರ್ಕ್ ಸಿಗಲಿಕ್ಕೆ ಸಹಾಯ ಆಗ್ತದೆ. ಕಡಿಮೆ ಬರೆದಷ್ಟು ನಿಮಗೆ ಕಡಿಮೆ ಅಂಕಗಳು ಸಿಗ್ತದೆ ಅಷ್ಟೆ. ಇಲ್ಲಿ ನೀವು ಇಷ್ಟೇ ಪೇಜನ್ನು ಬರೀರಿ, ಇಷ್ಟೇ ಪೇಜ್ ಯಾಕೆ ಬರೆದ್ರಿ ಎಂದು ಯಾರು ಕೂಡ ಪ್ರಶ್ನೆಯನ್ನು ಕೇಳುವುದಿಲ್ಲ. ಕೆ ಎಸ್ ಒ ಯುನಲ್ಲಿ ವಿದ್ಯಾಭ್ಯಾಸವನ್ನು ಮಾಡುವಂತಹ ಮಕ್ಕಳು ಯಾವುದೇ ರೀತಿಯ ಅಸೈನ್ಮೆಂಟನ್ನು ನೀವು ಎಷ್ಟು ಪುಟವನ್ನು ಬರೆದರೂ ಕೂಡ ಅವರು ನಿಮ್ಮನ್ನು ಪ್ರಶ್ನಿಸುವುದಿಲ್ಲ. ನೆನಪಿಟ್ಕೊಳ್ಳಿ, ನಿಮ್ಮನ್ನು ಕೇಳುವುದಿಲ್ಲ. ಯಾಕೆ ನೀವು ಅಷ್ಟು ಬರೆದಿದ್ದೀರಿ, ನೀವು ಯಾಕೆ ಅಷ್ಟು ಬರೀಲಿಲ್ಲ ಅಂತ ಯಾರು ಕೂಡ ನಿಮ್ಮನ್ನು ಪ್ರಶ್ನಿಸುವುದಿಲ್ಲ. ಆದರೆ ಏನು ಮಾಡ್ತಾರೆ, ಇಪ್ಪತ್ತು ಅಂಕಗಳು ಅಸೈನ್ಮೆಂಟಿಗೆ ಇರುವಂಥದ್ದು ಇಪ್ಪತ್ತು ಅಂಕಗಳು. ಇಪ್ಪತ್ತು ಅಂಕಗಳಲ್ಲಿ ಅವರೇನು ಮಾಡ್ತಾರೆ, ಕಡಿಮೆ ಅಂಕವನ್ನು ಕೊಡ್ತಾ ಹೋಗ್ತಾರೆ. ನೀವು ಕಡಿಮೆ ಬರೆದ್ರೆ ಅವರು ಕಡಿಮೆ ಅಂಕವನ್ನು ಕೊಡ್ತಾರೆ, ನೀವು ಹೆಚ್ಚು ಬರೆದ್ರೆ ನಿಮಗೆ ಹೆಚ್ಚು ಅಂಕವನ್ನು ಕೊಡ್ತಾರೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರುವಂಥದ್ದು, ಸಾಧ್ಯ ಆದಷ್ಟು ಮಟ್ಟಿಗೆ ನೀವು ಹೆಚ್ಚು ಪುಟಗಳನ್ನು ಬರೀಲಿಕ್ಕೆ ಟ್ರೈ ಮಾಡಿ. ಒಂದು ವೇಳೆ ನಿಮಗೆ ಬರೀಲಿಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ ಅಂತ ಆದರೆ ಆದಷ್ಟು ಐದು ಪುಟಗಳನ್ನಾದರೂ ಕೂಡ ನೀವು ಕವರ್ ಮಾಡಿ. ಇದರಿಂದ ನಿಮಗೆ ಸಹಾಯ ಆಗ್ತದೆ. ಇನ್ನು ಅವರು ಏನು ಮಾಡಿದ್ದಾರೆ ಅಂದರೆ, ಹೊಸ ಹೊಸ ಬದಲಾವಣೆಗಳೆಲ್ಲ ಬರ್ತಾ ಇದೆ. ಮುಖಪುಟವನ್ನು ಯಾವ ರೀತಿ ಬರಿಬೇಕು ಅಂತ ಅವರು ಕೊಟ್ಟಿರ್ತಾರೆ, ಅದೇ ರೀತಿಯಲ್ಲಿ ನೀವು ಬರೆದ್ರೆ ಆಯಿತು. ಇನ್ನು ಇವಾಗ ಏನು ಮಾಡಿದ್ದಾರೆ ಅಂದರೆ, ಕೆ ಎಸ್ ಒ ಯುನವರ ಒಂದು ಆ್ಯಪನ್ನು ಅವರು ಮಾಡಿದ್ದಾರೆ. ಆ ಇದರಲ್ಲಿ ನಾವು ನಮ್ಮ ಅಸೈನ್ಮೆಂಟ್ ಬರೆದಿರುವಂಥ ಅಸೈನ್ಮೆಂಟನ್ನು ಅಪ್ಲೋಡ್ ಮಾಡಲಿಕ್ಕೆ ಇರುವಂಥದ್ದು. ಮೊದಲೆಲ್ಲ ಏನಾಗ್ತಿತ್ತು ಅಂದರೆ, ಅಸೈನ್ಮೆಂಟನ್ನು ಬರೆದು ಅದನ್ನು ನಾವು ಪೋಸ್ಟಲ್ಲಿ ಕಳಿಸ್ಕೊಡ್ಬೇಕಿತ್ತು ಅವರಿಗೆ. ಆದರೆ ಈಗ ಆನ್ಲೈನಲ್ಲಿ ನಾವು ಅವರ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ನಾವು ಅಸೈನ್ಮೆಂಟನ್ನು ಅಪ್ಲೋಡ್ ಮಾಡೋದ್ರಿಂದ ತುಂಬಾ ಸುಲಭ ಆಗಿದೆ. ಮೊದಲೆಲ್ಲ ಅದನ್ನು ನಾವು ಪೋಸ್ಟ್ ಮಾಡಿ ಕಳಿಸ್ಕೊಡ್ಬೇಕಿತ್ತು, ತುಂಬಾ ಸಮಯ ಹಿಡಿತಿತ್ತು. ಆದರೆ ಇವಾಗ ತಕ್ಷಣವೇ ಅದು ಅಪ್ಲೋಡ್ ಆಗ್ತದೆ. ಅದನ್ನು ಸ್ವಲ್ಪ ನೋಡಿಕೊಳ್ಳಿ.
ಯಾರೆಲ್ಲ ಕೆ ಎಸ್ ಒ ಯುನಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದೀರೋ ಆ ಕೆ ಎಸ್ ಒ ಯು ಪ್ಲ್ಯಾಟ್ಫಾರ್ಮನ್ನು ಡೌನ್ಲೋಡ್ ಮಾಡಿಕೊಂಡು ಅದನ್ನು ಹಾಕ್ಕೊಳ್ಳಿ. ಅದು ತುಂಬಾ ಅವಶ್ಯಕವಾಗಿದೆ. ಅದರಲ್ಲಿ ನಿಮಗೆ ಕೆ ಎಸ್ ಒ ಯುಗೆ ಸಂಬಂಧಪಟ್ಟಂತಹ ಎಲ್ಲ ವಿಷಯಗಳು, ನ್ಯೂಸ್ಗಳು ಎಲ್ಲ ಅದರಲ್ಲಿ ಸಿಗ್ತದೆ. ಅದರಲ್ಲಿ ಎಕ್ಸಾಮಿನ ವಿಷಯ ಇರ್ಬೋದು, ಎಕ್ಸಾಮ್ ಯಾವಾಗ ನಡೀತದೆ ಇರ್ಬೋದು, ಅಥವಾ ಎಸೈನ್ಮೆಂಟ್ ಎಕ್ಸಾಮಿನ ಟೈಮ್ ಟೇಬಲ್ ಇರ್ಬೋದು, ಈ ರೀತಿಯಾದ ಎಲ್ಲ ರೀತಿಯ ಮಾಹಿತಿಗಳು ಅದರಲ್ಲಿ ಬರ್ತಾ ಇರ್ತದೆ. ಹಾಗೆ ನಮಗೆ ಏನಾದರೂ ಮೆಟೀರಿಯಲ್ ಬೇಕು, ಓದಲಿಕ್ಕೆ ಮೆಟೀರಿಯಲ್ ಬೇಕು, ಅಸೈನ್ಮೆಂಟ್ ಬರೀಲಿಕ್ಕೆ ಯಾವುದಾದ್ರೂ ಮೆಟೀರಿಯಲ್ ಬೇಕು ಅಂತ ಆದರೂ ಕೂಡ ಅದರಲ್ಲಿ ನಮಗೆ ಸಿಗ್ತದೆ. ನಾವು ಅದನ್ನು ಉಪಯೋಗಿಸ್ಕೊಳ್ಬೋದು. ಕೆ ಎಸ್ ಯು ಪ್ಲ್ಯಾಟ್ಫಾರ್ಮ್ ಅಂತ ನಾನು ನಿಮಗೆ ಮೊದಲೇ ಒಂದು ವಿಡಿಯೋದಲ್ಲಿ ಅದರ ಬಗ್ಗೆ ತಿಳಿಸಿದ್ದೆ. ಅದನ್ನು ನೋಡಿಕೊಂಡು ನೀವು ಮಾಡಿಕೊಳ್ಳಿ. ತುಂಬ ಜನರಿಗೆ ಅದರ ಬಗ್ಗೆ ಗೊತ್ತಿರ್ಬೋದು, ಆದರೆ ಗೊತ್ತಿಲ್ಲದವರಿಗೋಸ್ಕರ ನಾನು ಈ ವಿಷಯವನ್ನು ಹೇಳ್ತಾ ಇರುವಂಥದ್ದು. ಅಸೈನ್ಮೆಂಟನ್ನು ಬರೆಯುವಾಗ ಕೂಡ ನೀವು ಈ ರೀತಿಯಾಗಿ ಮಾಡಿಕೊಳ್ಳಿ. ಇಪ್ಪತ್ತು ಮಾರ್ಕಿಗೆ ಅಸೈನ್ಮೆಂಟಿನ ಅಂಕ ಇರುವಂಥದ್ದು. ಅದರಲ್ಲಿ ನಾವು ಸಾಧ್ಯ ಆದಷ್ಟು ನಾವು ಆ ಅಂಕವನ್ನು ಪಡೆದುಕೊಳ್ಳುವ, ಯಾಕಂದರೆ ಇದು ನಮಗೆ ಸಹಾಯಕವಾಗುವಂಥದ್ದು. ಅದಕ್ಕೋಸ್ಕರ ನೀವು ಸಾಧ್ಯ ಆದಷ್ಟು ನೀವು ಹತ್ತು ಪುಟಗಳಷ್ಟಾದರೂ ಕೂಡ ಅಸೈನ್ಮೆಂಟನ್ನು ಬರ್ಕೊಳ್ಳಿ. ಇನ್ನಷ್ಟು ಹೆಚ್ಚು ಕೂಡ ಬರಿಬೋದು. ಆದರೆ ನೀವು ತುಂಬ ಜನ ಪ್ರಶ್ನೆ, ಈಗ ನಿಮಗೆ ತುಂಬ ಜನರಿಗೆ ಪ್ರಶ್ನೆ ಇರ್ಬೋದು, ಹತ್ತು ಪುಟಗಳಷ್ಟು ಬರೆದ್ರೆ ಸಾಕಾ, ಅವರು ಮಾರ್ಕ್ ಕೊಡ್ತಾರಾ ಅಂತ. ಹತ್ತು ಸಾಧ್ಯ ಆದರೆ ಇನ್ನಷ್ಟು ಪುಟಗಳು ಕೂಡ ಬರಿಬೋದು. ಹತ್ತು, ಹನ್ನೆರಡು, ಹದಿನೈದು ಪುಟಗಳಷ್ಟು ಕೂಡ ಬರಿಬೋದು. ಆದರೆ ಸಮಯ ನಮಗೆ ತುಂಬ ಕಡಿಮೆ ಇರ್ತದೆ ಅಥವಾ ಸಮಯದ ಅಭಾವ ಇರ್ತದೆ ಅಂತಾದರೆ ಆದಷ್ಟು ಮಾಡಿಕೊಳ್ಳಿ, ಹತ್ತು ಪುಟದಷ್ಟಾದರೂ ಮಾಡಿಕೊಳ್ಳಿ ಅಂತ ನಿಮಗೆ ನಾನು ಹೇಳ್ತಾ ಇರುವಂಥದ್ದು. ಹೆಚ್ಚು ಕೂಡ ಮಾಡ್ಕೊಳ್ಬೋದು, ಹನ್ನೆರಡು ಬರಿಬೋದು, ಹದಿನೈದು ಪುಟಗಳನ್ನು ಕೂಡ ಬರಿಬೋದು. ಹಾಗೆಯೇ ಎಂಟು ಪುಟ, ಒಂಬ ಏಳು, ಐದು, ಐದು ಪೇಜ್ಗಳು ಅಷ್ಟು ಕೂಡ ಕೂಡ ಬರಿಬೋದು. ನೀವು ಬರೆದ ರೀತಿಯ ಮೇಲೆ ಆ ಮಾರ್ಕ್ ಅವರು ಕೊಡ್ತಾರೆ. ಇಷ್ಟೇ ಮಾರ್ಕ್ ಕೊಡ್ತಾರೆ, ಇಷ್ಟೇ ಕೊಡುವರು ಎಂಬ ಎಂದು ಹೇಳಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಆದರೆ ಇಷ್ಟು ಕೊಡುವರು ಎಂಬ ಒಂದು ಊಹೆ ಅಷ್ಟೇ. ಆದ್ದರಿಂದ ಅಸೈನ್ಮೆಂಟನ್ನು ಸಾಧ್ಯ ಆದಷ್ಟು ಕವರ್ ಮಾಡಿಕೊಳ್ಳಿ. ಹತ್ತು ಪುಟಗಳಾದರೂ ಕೂಡ ಬರುವಂತೆ ಮಾಡಿಕೊಳ್ಳಿ. ಇನ್ನಷ್ಟು ಹತ್ತು, ಹನ್ನೊಂದು, ಹನ್ನೆರಡು ಪೇಜ್ಗಳಷ್ಟಾದರೂ ಕೂಡ ಬರೀಲಿಕ್ಕೆ ಟ್ರೈ ಮಾಡ್ತಾ ಹೋಗಿ. ಕಡಿಮೆ ಕಡೆ ಜಾಸ್ತಿ ಕಡಿಮೆ ಅಂತ ಮಾಡಿಕೊಳ್ಬೇಡಿ. ಕಡಿಮೆ ಆದಷ್ಟು ನಮಗೆ ಕಡಿಮೆ ಅಂಕಗಳಾಗುವುದರಿಂದ ನಾವು ಆದ್ ಸಾಧ್ಯ ಆದಷ್ಟು ಹೆಚ್ಚನ್ನು ಮಾಡಿಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ.